ಇಳಯರಾಜರಿಗೆ ದೇಗುಲದ ಗರ್ಭಗುಡಿ ಪ್ರವೇಶಿಸಲು ಬಿಡಲಿಲ್ವಾ? ಸಂಗೀತ ಕ್ಷೇತ್ರದ ದಿಗ್ಗಜನಿಗೆ ಎಂಥ ಅನ್ಯಾಯ! ಅಸಲಿಗೆ ಆ ದೇವಸ್ಥಾನದಲ್ಲಿ ನಡೆದಿದ್ದಾದ್ರೂ ಏನ್ ಗೊತ್ತಾ? ವೀಕ್ಷಕರೇ, ಸಂಗೀತ ಲೋಕದ ಮಾಂತ್ರಿಕ ilayaraja ಅವರ ಹಾಡು ಕೇಳದವರು ಯಾರಿದ್ದಾರೆ ಹೇಳಿ? ನಾವು ನೀವೆಲ್ಲ ಇಳಯರಾಜರ ಮೆಲೋಡಿಗೆ ತಲೆದೂಗಿಯೇ ಇರ್ತೀವಿ. ಅಂದ್ಹಾಗೆ ಅವರು ತಮಿಳುನಾಡಿನ ವಿರುಧನಗರದಲ್ಲಿರುವ ಶ್ರೀ ವಿಲ್ಲಿಪುತ್ತೂರ್ ಆಂಡಾಳ್ ದೇವಸ್ಥಾನಕ್ಕೆ ಭೇಟಿ ನೀಡಿದ ವೇಳೆ ನಡೆದಿರೋ ಘಟನೆ ಬಗ್ಗೆ ಇದೀಗ ಬಿಸಿ ಬಿಸಿ ಚರ್ಚೆ ಆರಂಭವಾಗಿದೆ. ಮ್ಯೂಸಿಕ್ ಮಾಂತ್ರಿಕ ilayaraja ಅವರಿಗೆ ಸಂಬಂಧಪಟ್ಟ ವಿಡಿಯೋವೊಂದು ವೈರಲ್ ಆಗಿದೆ. ಈ ವಿಡಿಯೋ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಯೂ ಆಗ್ತಾ ಇದೆ. ಖ್ಯಾತ ಸಂಗೀತ ಸಂಯೋಜಕ, ಗೀತ ರಚನೆಕಾರ ಮತ್ತು ಹಿನ್ನೆಲೆ ಗಾಯಕರಾಗಿರುವ ilayaraja ಅವರು ದೇವಸ್ಥಾನವೊಂದರ ಗರ್ಭಗುಡಿ ಪ್ರವೇಶಿಸಲು ಮುಂದಾದಾಗ ಅಲ್ಲಿನ ಅರ್ಚಕರು ಅವಕಾಶ ಕೊಡಲಿಲ್ಲ ಅನ್ನೋ ಮಾತು ಕೇಳಿಬಂದಿದೆ. ilayaraja ಅವರು ತಮಿಳುನಾಡಿನ ವಿರುಧನಗರದಲ್ಲಿರುವ ಶ್ರೀ ವಿಲ್ಲಿಪುತ್ತೂರ್ ಆಂಡಾಳ್ ದೇವಸ್ಥಾನಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಹಲವು ಅರ್ಚಕರು ಇರ್ತಾರೆ. ಆಗ ilayaraja ಅವರನ್ನ ತಡೆದು ಹೊರಕಳಿಸಿದ್ದಾರೆ ಎಂಬುದು ಆಕ್ಷೇಪ ಮತ್ತು ಆರೋಪ. ಇದೇ ವಿಡಿಯೋ ಕೂಡ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀನೇ ವೈರಲ್ ಆಗ್ತಾ ಇದೆ. ilayaraja ಅವರು ಗರ್ಭಗುಡಿಯೊಳಗೆ ಅಡಿಯಿಟ್ಟು ಹೋಗ್ತಿದ್ದಂತೆ ಅರ್ಚಕರೊಬ್ಬರು ಅವರನ್ನ ಹೊರಕ್ಕೆ ಕಳಿಸೋದನ್ನ ವಿಡಿಯೋದಲ್ಲಿ ನೋಡಬಹುದು. ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ನೆಟ್ಟಿಗರು ಬಗೆ ಬಗೆಯ ಕಮೆಂಟ್ಗಳನ್ನ ಹಾಕ್ತಿದ್ದಾರೆ. ilayaraja ಅವರಿಗೆ ದೇವಸ್ಥಾನದ ಗರ್ಭಗುಡಿಯೊಳಗೆ ಪ್ರವೇಶ ಕೊಡಲಿಲ್ಲ, ಕೆಲ ಲೆಕ್ಕಾಚಾರ ಕಾರಣಕ್ಕೆ ಗರ್ಭಗುಡಿಯೊಳಗೆ ಅರ್ಚಕರು ಬಿಟ್ಟುಕೊಳ್ಳಲಿಲ್ಲ, ಇದು ಅಕ್ಷಮ್ಯ ಎಂಬಿತ್ಯಾದಿ ಕಮೆಂಟ್ಗಳನ್ನ ನೆಟ್ಟಿಗರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕತೊಡಗಿದ್ರು. ವೀಕ್ಷಕರೇ, ಕೆಲವೇ ಗಂಟೆಗಳಲ್ಲಿ ilayaraja ಅವರನ್ನ ದೇವಸ್ಥಾನದ ಗರ್ಭಗುಡಿಗೆ ಹೋಗದಂತೆ ತಡೆದಿರುವ ವಿಡಿಯೋಗಳು ವ್ಯಾಪಕವಾಗಿ ವೈರಲ್ ಆಗಿ ಟೀಕೆಗಳು ವ್ಯಕ್ತವಾಗಿದ್ವು. ಇಲ್ಲಿ ಶ್ರೀ ವಿಲ್ಲಿಪುತ್ತೂರ್ ಆಂಡಾಳ್ ದೇವಸ್ಥಾನದ ಗರ್ಭಗುಡಿಯಿಂದ ilayaraja ಅವರನ್ನ ಹೊರಗೆ ಕಳಿಸಿಲ್ಲ. ಆ ಗರ್ಭಗುಡಿಗೆ ಒಂದು ಮುಖ್ಯ ಬಾಗಿಲು ಇದೆ. ಮುಖ್ಯ ಬಾಗಿಲಿನ ಒಳಗೆ ಸಾರ್ವಜನಿಕರಿಗೆ ಯಾರಿಗೂ ಪ್ರವೇಶ ಇಲ್ಲ. ಅದೊಂದು ಪವಿತ್ರ ಕೋಣೆಯಾಗಿದೆ. ಯಾರೇ ಆದರೂ ಆ ಬಾಗಿಲಿನ ಹೊರಗೆ ನಿಂತಿರಬೇಕು. ಸಾರ್ವಜನಿಕರ ಪ್ರವೇಶಕ್ಕೆ ಅವಕಾಶ ಇಲ್ಲದ ಸ್ಥಳಕ್ಕೆ ilayaraja ಅವರು ಪ್ರವೇಶ ಮಾಡಿದ್ರು. ಹಾಗಾಗಿ ಅವರನ್ನ ಹೊರಗೆ ನಿಲ್ಲುವಂತೆ ಅರ್ಚಕರು ಹೇಳಿದರು ಎಂಬ ಮಾಹಿತಿ ಲಭ್ಯವಾಗಿದೆ.
ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ವೈರಲ್ ಆದ ತುಂಬಾ ಹೊತ್ತುಗಳ ಕಾಲ ilayaraja ಅವರು ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡಿರಲಿಲ್ಲ. ಆದರೆ ಇದೀಗ ತಮ್ಮ ಟ್ವಿಟರ್ನಲ್ಲಿ ಈ ಬಗ್ಗೆ ಒಂದು ಪೋಸ್ಟ್ ಹಾಕೊಂಡಿದ್ದಾರೆ. ನನ್ನ ಬಗ್ಗೆ ಕೆಲವು ರೂಮರ್ಸ್ಗಳು ಹರಿದಾಡ್ತಿವೆ. ಒಂದಷ್ಟು ಜನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿಯನ್ನು ಹಬ್ಬಿಸುತ್ತಿದ್ದಾರೆ. ನಾನು ಎಂದಿಗೂ ಯಾವುದೇ ಸಂದರ್ಭದಲ್ಲೂ ನನ್ನ ಆತ್ಮಾಭಿಮಾನದ ವಿಚಾರದಲ್ಲಿ ರಾಜಿಯಾಗುವವನಲ್ಲ. ನಡೆಯದ ಘಟನೆಯನ್ನ ನಡೆದಿದೆ ಎಂಬರ್ಥದಲ್ಲಿ ಬಿಂಬಿಸಿ ಸುದ್ದಿ ಹಬ್ಬಿಸುತ್ತಿದ್ದಾರೆ. ಅಭಿಮಾನಿಗಳು, ಸಾರ್ವಜನಿಕರು ಇದನ್ನ ನಂಬಬಾರದು ಅಂತ ತಿಳಿಸಿದ್ದಾರೆ. ಅದಕ್ಕೆ ಇರ್ಬೇಕು ನೋಡಿ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಹೇಳಿರೋದು. ಅಂದಹಾಗೆ ವೀಕ್ಷಕರೇ, ತಾಜಾ ಮಾಹಿತಿಗಾಗಿ ಕೂಡಲೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.